Yes, good morning Vestige. ನನ್ನ ಹೆಸರು ಯಮನಪ್ಪ ತಳವಾರ್ ಅಂತ. ಪ್ರೆಸೆಂಟ್ ವೆಸ್ಟೀಜಲ್ಲಿ ಗೋಲ್ಡ್ ಡೈರೆಕ್ಟರಾಗಿ ಕೆಲಸ ಮಾಡ್ತಿದ್ದೀನಿ. ಈ ವಿಡಿಯೋ ಮಾಡಲಿಕ್ಕೆ ಕಾರಣ ಏನಪ್ಪ ಅಂತಂದರೆ, ನೋಡಿ, ಈ ಬಾಳೆ ಗಿಡಕ್ಕೆ ಒಂದು ಅದ್ಭುತವಾಗಿ ರಿಸಲ್ಟ್ ಬರಲಿಕ್ಕೆ ವೆಸ್ಟೀಜ್ ಪ್ರಾಡಕ್ಟ್ಗಳನ್ನು ಯೂಸ್ ಮಾಡಿದರು. ಯಾವ ರೀತಿಯಾಗಿ ನೋಡ್ತಾ ಇದ್ದೀರಲ್ಲ, ಅದೇ ನೋಡಿ. ಇವಾಗ ಮುಂದ್ಗಡೆ ತೋರಿಸ್ತಾ ಇರೋವಂಥ ಬಾಳೆಗೊನೆ ಯಾವ ರೀತಿಯಾಗಿ ಒಂದು ಅದ್ಭುತವಾಗಿ ಒಂದು ಗೊನೆ ಹಾಕಿದೆ ಅಂತ ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ. ಇದೇ ರೀತಿಯಾಗಿ ಪ್ರತಿ ಬಾಳೆ ಗಿಡದಲ್ಲಿಯೂ ಸಹ ಒಂದು ಅದ್ಭುತವಾಗಿ ಒಂದು ಬಾಳೆಗೊನೆಯನ್ನು ಹಾಕಿದೆ. ಪ್ರಗತಿಪರ ರೈತರು ಪ್ರತಿಯೊಬ್ಬರು ಈ ಪ್ರಾಡಕ್ಟ್ಗಳನ್ನ ಯೂಸ್ ಮಾಡಿಕೊಂಡು ನೋಡ್ರಿ, ಇಲ್ಲಿ ಎಷ್ಟು ಒಂದು ವಂಡರ್ಫುಲ್ಲಾಗಿ ಒಂದು ಗೊನೆ ಹಿಡಿದಿದೆ. ಒಂದು 50ಕ್ಕಿಂತ ಹೆಚ್ಚು ಕಾಯಿಗಳನ್ನು ಹಿಡಿದಿದೆ. ಪ್ರತಿಯೊಬ್ಬ ರೈತರು ಈ ಪ್ರಾಡಕ್ಟ್ಗಳನ್ನ ಯೂಸ್ ಮಾಡಿಕೊಳ್ರಿ. ಅದೇ ರೀತಿಯಾಗಿ ಈಗ ನೆಕ್ಸ್ಟ್ ನೋಡ್ತಾ ಇದ್ದೀರಲ್ಲ, ಒಂದು ಸೌತೆ ಒಂದು ಪೀಕಿಗೆ ವೆಸ್ಟೀಜ್ ಪ್ರಾಡಕ್ಟನ್ನು ಅಗ್ರಿ ನ್ಯಾನೋಟೆಕ್ಕು, ಅಗ್ರಿ 82, ಅಗ್ರಿ ಮಾಸನ್ನು ಯೂಸ್ ಮಾಡಿದರು. ಯಾವ ರೀತಿಯಾಗಿ ಒಂದು ವಂಡರ್ಫುಲ್ ಆದಂಥ ಒಂದು ರಿಸಲ್ಟ್ ಬಂದಿದೆ ಅಂತ ನಿಮ್ಮ ಮುಂದೆ ಶೇರ್ ಮಾಡ್ತಾ ಇದ್ದೀವಿ. ಇವಾಗ ಹೆಂಗಂತಂದರೆ, ಕಾಯಿ, ಎಲೆ ಹಾಗೂ ಹೂಗಳಿಂತ ಅತಿ ಹೆಚ್ಚಾಗಿ ಕಾಯಿ ಸಹ ಹಿಡಿದಿದೆ. ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ಪ್ರಗತಿಪರ ರೈತರು ಪ್ರತಿಯೊಬ್ಬರು ಈ ಒಂದು ಪ್ರಾಡಕ್ಟ್ಗಳನ್ನು, ಸಾವಯವ ಕೃಷಿ ಪದ್ಧತಿಗಳನ್ನ ಅಳವಡಿಸ್ಕೊಂಡು, ಹಾಗೆ ಒಂದು ಮಣ್ಣಿನ ಫಲವತ್ತತೆಯನ್ನು ಸಹ ಒಂದು ಹೆಚ್ಚು ಮಾಡ್ತಾ ಹೆಚ್ಚು ಇಳುವರಿ ತೆಗೆದುಕೊಳ್ರಿ ಅಂತ ಹೇಳ್ತಾ, ಪ್ರತಿಯೊಬ್ಬರು ಯೂಸ್ ಮಾಡಿಕೊಳ್ರಿ. Thank you, thank you, wish you well.
ನಮಸ್ಕಾರ ರೀ ಅಕ್ಕಾರ.
ನಮಸ್ಕಾರ ರೀ.
ಯಾವ ಊರು ರೀ ನಿಮ್ಮದು?
ಲಕ್ಕೊಂಡ್ರಿ ನಮ್ದು.
ನಿಮ್ಮ ಹೆಸ್ರು ಏನು ರೀ?
ಲಕ್ಷ್ಮವ್ರಿ.
ನಿಮ್ಗೇನು ತ್ರಾಸ ಆಗಾಕತ್ತೈತೆ ರೀ?
ನಮ್ಗೆ ನೆಗಡಿ, ಜ್ವರ, ಕೆಮ್ಮು ರೀ.
ಹ್ಞೂ ರೀ.
ದವಾಖಾನೆ ತೋರಿಸ್ಕೊಂಡಿದ್ರೆ ಆರಾಮಾಗಿದ್ದಿಲ್ಲ ರೀ.
ಹ್ಞೂ ರೀ.
ಈ ಎಣ್ಣೆ ತೊಗೊಂಡಿಂದ ನಮ್ಗೆ ಗುಣ ಅನ್ಸೈತೆ ರೀ.
ಅದು ಎಣ್ಣೆ ಹೆಸ್ರು ಏನಂತ ಹೇಳಿ ಕೊಟ್ಟಾರೆ ನಿಮ್ಗೆ?
ಈಗ ಪಂಚ್ ಲೆವೆಲ್ ಅಂತ.
ಪಂಚ ತುಳಸಿ.
ಪಂಚ ತುಳಸಿ ರೀ.
ಪಂಚ ತುಳಸಿ, ಐದು ಥರ ತುಳಸಿಯಿಂದ ತಯಾರು ಮಾಡಿದಂಥದ್ದು ಅರ್ಕ್ ರೀ ಅದು.
ಹ್ಞೂ. ಆಯ್ತು, ತಯಾರು. ಹ್ಞೂ ರೀ.
ಹ್ಞೂ.
ಇದು ರೀ, ಇದನ್ನು ತೊಗೊಂಡಿಂದ ನನಗೆ ಗುಣ ಅನ್ಸೈತೆ ರೀ.
ಅದನ್ನು ಹೆಂಗೆ ತಗೊಳಕತ್ತೀರಿ ನೀವು?
ಒಂದು ಗ್ಲಾಸ್ ನೀರು ರೀ, ಬಿಸ್ನೀರಾಗ ರೀ.
ಹ್ಞೂ.
ಒಂದು 5 ಹನಿ ಹಾಕ್ಕೊಂಡು ಕುಡಿಬೇಕು ರೀ.
ಹ್ಞೂ ರೀ.
ದಿನಾ ಬಳಸಿ ತೊಗೊಂಡೇನಿ ರೀ, ಕಮ್ಮಿ ಆಗೈತೆ ರೀ ನನಗೆ.
ಯಾವ ಟೈಮ್ನಾಗ ತಗೋತೀರಿ ನೀವು?
ಮುಂಜಾನೆ ಬೆಳಗ್ಗೆ ತೊಗೊಂತೀನಿ ರೀ.
ಖಾಲಿ ಹೊಟ್ಟೆಗೆ ತಗೊಂತೀರಿ?
ಖಾಲಿ ಹೊಟ್ಯಾಗ ರೀ.
ಆರಾಮ ಅನಿಸೈತಿ?
ಹ್ಞೂ, ಆರಾಮ ಅನ್ಸೈತೆ ರೀ.
ಬೇರೆಯವ್ರಿಗೆ ಹೇಳಕ್ಕೆ ಇಷ್ಟಪಡ್ತೀರಿ?
ಹ್ಞೂ ರೀ, ಬೇರೆದವ್ರಿಗೆ ತೊಗೊಂಡು ತೊಗೋರಿ.
ಪ್ರತಿಯೊಬ್ಬರು ಚಳಿಗಾಲ ಹೋಗೋ ತನಕ ತೊಗೊಳ್ಳಬೇಕು ರೀ ಇದನ್ನು.
ಹ್ಞೂ. ಹಾಂ ರೀ, ಚಳಿಗಾಲ ಹೋಗುವರ್ಗೆ ತೊಗೊಂಡ್ರೆ ಚಲೋನ ರೀ. ನಮ್ಗೆ ಗುಣ ಅನ್ಸೈತೆ ರೀ, ನೀವು ತೊಗೋರಿ.
ಹ್ಞೂ ರೀ. ಆರಾಮ ಅನ್ಸೈತೆ ನಿಮಗೆ?
ಆರಾಮ ಅನ್ಸೈತೆ ರೀ.
Thank you.